ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರು ಒಂದು ಮಾತು ಹೇಳ್ತಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದ್ ಹೌದನ್ನಬೇಕು, ನುಡಿಯೊಳಗಾಡಿ ನಡೆಯದಿದ್ದರೆ ಎಂತು ಮೆಚ್ಚುವ ನಮ್ಮ ಕೂಡಲ ಸಂಗಮ ದೇವ ಅಂತ. ಮಾತನಾಡಿದರೆ ಒಳ್ಳೆಯ ಮಾತುಗಳನ್ನು ಆಡಬೇಕು ಅಂತ ಹೇಳಿ ಬಸವಣ್ಣವ್ರು ಹೇಳ್ಯಾರ. ಅದೇ ರೀತಿಯಾಗಿ ಸರ್ವಜ್ಞ ಮೂರ್ತಿಯವರು ಮಾತಿನ ಕುರಿತಾಗಿ ಒಂದು ಮಾತು ಹೇಳ್ಯಾರ. ಮಾತು ಬಲ್ಲ ತಂಗೆ ಮಾತೊಂದು ಮಾಣಿಕವು, ಮಾತು ತಾನರಿಯದ ಮಂಗೆ ಮಾಣಿಕವು ತೂತು ಬಿದ್ದಂತೆ ಸರ್ವಜ್ಞ ಅಂತ ಹೇಳ್ತಾರೆ. ಮಾತಿನ ಮರ್ಮ ಯಾರಿಗೆ ತಿಳಿತದ ಆ ಮಾತು ಮಾಣಿಕ್ಯದ್ದಂಗ. ಮಾತಿನ ಮರ್ಮ ಜರ್ ತಿಳಿಲಿಲ್ಲಪ್ಪ ಅಂದ್ರ ಮಾಣಿಕಕ್ಕ ತೂತು ಬಿದ್ದಂಗ ಅಂತ ಹೇಳ್ತಾರ ಅವ್ರು. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಅವು ಹಂಗ ನಡೀತಿರ್ತಾವ, ಈ ಕಡೆ ಸ್ವಲ್ಪ ಲಕ್ಷ ಕೊಡ್ರಿ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಈ ಶರೀರಕ್ಕ ಯಾವುದೇ ಕಾಯಿಲೆ, ರೋಗ, ರುಜಿನ ಬರಬೇಕಾಯ್ತಪ್ಪ ಅಂದ್ರ ಊಟದೊಳಗ, ನೀರಿನೊಳಗ, ಗಾಳಿ ಒಳಗ ಹೆಚ್ಚು ಕಡಿಮೆ ಆಯ್ತಂದ್ರ ಈ ಶರೀರಕ್ಕ ರೋಗ ಬರ್ತಾವ. ಇನ್ನು ಸಮಾಜದೊಳಗ ಜಗಳ ಹೆಂಗ್ ಬರ್ತಾವಪ್ಪ ಅಂದ್ರ ಮಾತಿನೊಳಗ ಮಾತು ಫರಕ್ ಆಯ್ತಂದ್ರ ಜಗಳ ಬರ್ತಾವ. ಮಾತಿನೊಳಗ ಮಾತು ಫರಕ್ ಆಯ್ತಂದ್ರ ಸಮಾಜದೊಳಗ ಹೆಚ್ಚು ಕಡಿಮೆಯಾಗಿ ಜಗಳ ಬರ್ತಾವ.
ಮಾತು ಕಲಿಯಬೇಕು, ಮಾತಿನ ನೀತಿ ತಿಳಿಯಬೇಕು. ಮಾತು ಕಲಿಯಬೇಕು, ಮಾತಿನ ನೀತಿ ತಿಳಿಯಬೇಕು. ಮಾತು ಬಲ್ಲ ಮಹಾಜ್ಞಾನಿಯ ಕೂಡ, ಮಾತು ಬಲ್ಲ ಮಹಾಜ್ಞಾನಿಯ ಕೂಡ ಕತ್ತಿನಂಗ ಬೆನ್ನತ್ತಿರಬೇಕು. ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು.
ತತ್ವ ಕಲಿಯಬೇಕು, ತತ್ವದ ಅರ್ಥ ತಿಳಿಯಬೇಕು. ತತ್ವ ತಿಳಿಯಬೇಕು, ತತ್ವದ ಅರ್ಥ ಕಲಿಯಬೇಕು. ತತ್ವ ಬಲ್ಲ ಮಹಾಜ್ಞಾನಿಯ ಕೂಡ, ತತ್ವ ಬಲ್ಲ ಮಹಾಜ್ಞಾನಿಯ ಕೂಡ ಕೋತಿ ಹಂಗ ಬೆನ್ನತ್ತಿರಬೇಕು. ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು.
ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು.
ಕಾಕ ಬುದ್ಧಿ ಕಡಿಗಾಯಿಸಲಾರದ, ಕಾಕ ಬುದ್ಧಿ ಕಡಿಗಾಯಿಸಲಾರದ ಲೋಕದ ಗೊಡವಿ ಯಾತಕ ಬೇಕು? ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು.
ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು.
ಆಶೆ ಅಳಿಯಬೇಕು, ಮನಸ್ಸಿನ ಹೇಸಿಕೆ ತಳಿಬೇಕು. ಆಶೆ ಅಳಿಯಬೇಕು, ಮನಸ್ಸಿನ ಹೇಸಿಕೆ ತಳಿಬೇಕು. ಆಶೆ ಅಳಿದು ಮನ ಹೇಸಿಕೆ ತಳೆದು, ಆಶೆ ಅಳಿದು ಮನ ಹೇಸಿಕೆ ತಳೆದು ಗುಡ್ಡಾದ ಮಾಕನ ಪಾದಿಡಿಬೇಕು. ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಜಗದೊಳು ಜ್ವಾಕ್ಯಾಗಿರಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಶಿವಸಾಂಬ ಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ.
ಮಾತಿನೊಳಗ ಮಾತು ಫರಕ್ ಆಯ್ತಂದ್ರ ಸಮಾಜದೊಳಗ ಜಗಳ ಬರ್ತಾವ. ಹೆಂಗ್ ಬರ್ತಾವ ಕೇಳ್ರಿ. ಒಂದ್ ನಾಲ್ಕು ಮಂದಿ ಕಟ್ಟಿಗೆ ಕೂತು ಮಾತಾಡ್ಲಕತ್ತಿದ್ರು. ಅಲ್ಲಿ ಕೂತಾರ ಒಂದ್ ದೂರ ಕಟ್ಟಿಗೆ, ಹಂಗ ಕಟ್ಟಿಗೆ ಕೂತು ನಾಲ್ಕು ಮಂದಿ ಮಾತಾಡ್ಲಕತ್ತಿರ. ಅದ್ರೊಳಗ ಒಬ್ಬವ ಖಾರನವಿದ್ದ, ಒಬ್ಬವ ಕುಂಟಿದ್ದ. ಕುಂಟಿದ್ದವ ಖಾರನವಾಗ ಬೈಬೇಕಂತ ಮನಸ್ಸಿನ್ಯಾಗ ಇಟ್ಕೊಂಡು ಏನಂದಪ್ಪ ಅಂದ್ರ, ಅವನ ಮನಸ್ಸಿನ್ಯಾಗ ಏನದ, ಆ ಖಾರನವಾಗ ಬೈಬೇಕಂತ ಉದ್ದೇಶ ಐತಿ. ಅವ ಮಾತಾಡ್ಕೋತ ಏನಂದಪ್ಪ ಅಂದ್ರ, ಏನಪ್ಪ ಮಳೆ ಇಲ್ಲ ಬೆಳೆ ಇಲ್ಲ ಎಂತ ಕರಿ ಮಾರಿ ದಿನ ಬಂದು ಅಂದತ್ತು. ಅವ ಕಾರಣ ತಿಳ್ಕೊಂಡ್ ಮಗ ನನಗ ಅಂದಾನ ಇವನು ಅಂತೇಳಿ ಅವ ಏನಂದ ಹೊಳ್ಳಿ, ಹೆಂಗ ಕಾಲಿದ್ದಂಗ ಹೋಗುದಪ್ಪ ಅಂದವ. ಅವ ಕುಂಟಿದ್ದಲ್ಲ. ಮಾತಿಗೆ ಮಾತು ಪ್ರತ್ಯುತ್ತರ ಕೊಟ್ರ ಜಗಳ ಬರ್ತಾವ. ಇವು ಕಟ್ಟಿ ಜಗಳ ಆಯ್ತು. ಇನ್ನು ಬಸ್ನ್ಯಾಗ ಜಗಳ ಬರ್ತಾವ ನೋಡ್ರಿ, ಹೆಂಗ್ ಬರ್ತಾವ. ಮಾತಿನ್ಯಾಗ ಮಾತು ಫರಕ್ ಆಯ್ತಂದ್ರ ಬಸ್ನ್ಯಾಗ ಇಬ್ರು ಹೊಂಟಾರ, ಒಬ್ರು ಸ್ವಾಮಿಗಳ ಪೈಕಿ, ಒಬ್ರು ಬ್ರಾಹ್ಮಣರ ಪೈಕಿ. ಸ್ವಾಮಿಗಳು ಮನಗಂಡು ಇವತ್ತಿ ಪಟ್ಟ ಹಚ್ಕೊಂಡಾರ, ಬ್ರಾಹ್ಮಣರ ತಲೆಯಾಗ ಜುಟ್ಟ ಕಾಯ್ದಾರ. ಹಿಂಗ ನೋಡ್ದವ, ಅವನು ಹಿಂಗ ನೋಡ್ದ. ಯಾಕ್ರಿ ಯಾವ್ರವ್ರಿ ಅಂತ ಕೇಳ್ದ. ಅವ ಇವತ್ತಿ ಪಟ್ಟ ನೋಡಿ, ನಾವು ಇವತ್ತಿಪುರದವ್ರಿ ಅಂದ. ನೀವ್ ಯಾವ್ರವ್ರಿ ಅಂತಂದ. ಅವನ್ ಜುಟ್ಲ ನೋಡ್ದವ, ನಾವು ಜುಟ್ಟಲ್ಪುರದವ್ರಿ ಅಂದವ. ಅದೆಲ್ಲ ಐತ್ರಿ ಅಂತ ಕೇಳ್ದ. ಇವತ್ತಿಪುರ ಮಗಲಾಗೆ ಐತ್ರಿ ಅಂದವ. ಇವು ಬಸ್ನ್ಯಾಗ ಅದು. ಇನ್ನು ಮನ್ಯಾಗ ಜಗಳ ಬರ್ತಾವ ನೋಡ್ರಿ, ಅತ್ತಿ ಸೊಸಿಗೆ ಹೆಂಗ್ ಬರ್ತಾವ ಸಣ್ಣ ಮಾತಿಗೆ. ಅತ್ತಿ ಸೊಸಿಗೆ ಜಗಳ ಹೆಂಗ್ ಬರ್ತಾವಪ್ಪ ಅಂದ್ರ, ಸೊಸಿ ಒಳಗ ಅಡಿಗೆ ಮಾಡ್ತಿರ್ತಾಳ. ಎಲ್ಲಿ ಬಸವಣ್ಣ? ಅಡಿಗೆ ಮನ್ಯಾಗ. ಏನ್ ಬಚ್ಚಲಾಗ ಮಾಡ್ತಾರ? ಇಲ್ಲ, ಅಡಿಗೆ ಮನ್ಯಾಗ ಚಪಾತಿ ಮಾಡ್ತಿರ್ತಾಳ. ಅತ್ತಿ ಹೊರಗ್ ಪಡಸಲಿ ಒಳಗ್ ಮನ್ಸದ ಮ್ಯಾಲ ಕೂತಿರ್ತಾಳ. ಅತ್ತಿಗೆ ಬೇಯ್ಬೇಕಂತ ಮನಸ್ಸಿನಾಗ ಇಟ್ಕೊಂಡು ಸೊಸಿ ಏನತ್ತಾಳಪ್ಪ ಅಂದ್ರ, ಬಾಗಲ ಮುಂದ ಒಂದು ನಾಯಿ ಕೂತಿರ್ತದ, ನಾಯಿ ಮ್ಯಾಲ ಹಾಸತ್ತಾಳ ಸೊಸಿ. ಊರಾಗ ನಾಯಿ ಅದಾವ ಹಾಗೂ ಈ ನಾಯಿ ನನಗ ಮೂಲ ಕೂತ ನೋಡು ಹೊರಗೆ ಹಳೇ. ಅತ್ತಿ ತಿಳ್ಕೊಳ್ಳಿ, ಈ ಮಾತು ನನಗೆ ಬಂದೈತೆ ಅಂತ ಹೇಳಿ. ಅಕ್ಕಿ ಏನಂದಳು, ಮನ್ಯಾಗ ಒಂದ್ ಬೆಕ್ಕಿರ್ತದ, ಬೆಕ್ಕಿನ ಮ್ಯಾಲ ಹಾಸಂದಳು ಅಕ್ಕಿ. ನಮ್ಮ ಮನ್ಯಾಗ ನನ್ನ ಹಾಟಾಗ ಎಷ್ಟ್ ಹೇಳಿದ್ರು ಕೇಳಿಲ್ಲವ, ಬ್ಯಾಡ ಲೆಕ್ಕಗೆ ಈ ಕೆಂಪು ಬೆಕ್ಕ ತಂದು ನನಗೆ ಮೂಲ್ ಮಾಡ್ಯ ನೋಡು ಸಾತ್ ಹೇಳಿ ಅಕ್ಕಿ ಅಂದಳು. ಇಬ್ಬರು ಮಾತು ಮಗ ಕೇಳದ ಹೊರಗ್ ಕಟ್ಟಿ ಕೂತಿದ್ದ. ನಮ್ಮ ಮನ್ಯಾಗ ಎರಡು ಹ್ಯಾಗಳದಾವು, ತಿಂದು ತಿಂದು ಮೈಯಾಗ ಸೊಕ್ಕ ಹೆಚ್ಚಾಗ್ಯದ. ನಾವು ಮಾತಿಗೆ ಮಾತು ಪ್ರತ್ಯುತ್ತರ ಕೊಟ್ರ ಹಿಂಗ ಜಗಳ ಬರ್ತಾವ. ಇನ್ನೊಬ್ಬರ ಮನಸ್ಸಿಗೆ ನೋವಾಗಂಗ ಮತ್ತೊಬ್ಬರ ಮನಸ್ಸಿಗೆ ನಾವು ಚುಚ್ಚಿ ಮಾತಾಡ್ದೇವಪ್ಪ ಅಂದ್ರ ಮುಂದಿನ ಜನ್ಮದಾಗ ಗ್ಯಾರಂಟಿ ಮೂಕಾಗಿ ಹುಡ್ತೇವು. ಈಗ ಹೇಳ್ರಲ್ಲ ಗವಾಯಿಗಳು, ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರ್ಬೇಕಂತ. ಮೂಕ್ ಅಂದ್ರೆ ಹೆಂಗಪ್ಪ ಅಂದ್ರೆ, ಊರಾಗ ಗಣಪತಿ ಕುಂಡ್ರಿಸಿರೋದು. ಯಾವಾಗ ಕುಂಡ್ರಸ್ತಾರ ಗಣಪತಿ?
ಚೌತಿಗ್ರಿ.
ಏನ್ ಮನಮಿಗ ಗಣಪತಿ ಕುಂಡ್ರಿಸಿ ಐದ್ ದಿನ ಆಗಣ ಬಾವ್ಯಾಗ ಹೋಗಿ ಮುಂದ ಎಲ್ಲಾರು ಗಣಪತಿ ಗಣಪತಿ ಮೋರಯ್ಯ ಹತ್ತಿರ. ಅದ್ರೊಳಗ ಒಬ್ಬ ಹುಡುಗ ಮೂಕಿತ್ತ, ಅವ ಪ್ಯಾ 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 ಅಂತಿದ್ ನೋಡು. ಎಲ್ಲಾರು ಗಣಪತಿ ಗಣಪತಿ ಮೋರಯ್ಯ ಅಂತಾರ, ಆ ಹುಡುಗ ಅಪ್ಪೆ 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 ಅಲ್ಲಕತ್ತಿದ್ದ. ಮ್ಯಾಲ ಕೂತು ಪಾರ್ವತಿ ದೇವಿ ತಕರಾರು ಮಾಡ್ಲ ಪರಮಾತ್ಮ, ಭಗವಂತ ಎಲ್ಲರಿಗೆ ಖಮ್ಮನ ಬಾಯಿ ಕೊಟ್ಟಿದಿ, ನನ್ನ ಮಗನ ಹೆಸರು ಕೊಂಡಾಡ್ಲಕತ್ತಾರ ಗಣಪತಿ ಗಣಪತಿ ಮೋರಯ್ಯ ಅಂತ ಹೇಳಿ. ಅಲ್ಲಿ ಒಬ್ಬ ಹುಡುಗಗ್ ಬಾಯಿ ಕೊಟ್ಟಿಲ್ಲ, ಅವ ಅಪ್ಪೆ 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 ಅಲ್ಲಕತ್ತಾನ ಪರಮಾತ್ಮ, ಅವನಿಗೂ ಬಾಯಿ ಕೊಡು. ಏ ಪಾರ್ವತಿ, ನಿನಗ್ ಗೊತ್ತಾಗೋದಿಲ್ಲ, ಸುಮ್ಮಿರೋ ನಾವು ಪರಮಾತ್ಮ, ನನಗೆ ಗೊತ್ತಾಗೋದು ಕೊಡು ಬಾಯಿ ಅಂದ್ರು. ನಿಮಗೆ ಹೇಳ್ತೇನ್ರಿ, ಹೆಣ್ಮಕ್ಳ ಹಠ ಹಿಡದ್ರಂದ್ರ ಘಟ ಹೋಗುತ್ತಾನ ಬಿಡಂಗಿಲ್ಲ.
ನನಗ ಗೊತ್ತಾಗೋದ್ರ ಕುಡು ಬಾಯಿ ಅಂದಳು. ಪಾರ್ವತಿ ಮಾತು ಕೇಳಿ ತನ್ನ ಕಮಂಡೊಳಗೆ ನೀರ್ ತಗೊಂಡು ಆ ಹುಡುಗಗ್ ಬಾಯಿ ಬರ್ಲಿ ಅಂತ ಹೇಳಿ ನೀರ್ ಗೊಜ್ಜದ. ನೀರ್ ಬಂದ ಮ್ಯಾಲ ಬಿದ್ರಪ್ಲೆ ಹುಡುಗಗ್ ಬಾಯಿ ಬತ್ ಏನ್ ಅನ್ಬೇಕವ, ಯಾವ ಮಂಗ್ಯಾನ ಮಗ ನೀರ್ ಗೊಜ್ಜವ ಅಂದವ. ಅವಾಗ ಪಾರ್ವತಿ ಆ ನನ್ನ ಹಾಟ್ಯಾನ ಬಾಯಿ ನಗಿಲ್ ಮೊದಲು ತೆಗಿ ಅಂದಳಕಿ. ಇನ್ನೊಬ್ಬರಿಗೆ ಚುಚ್ಚಿ ಮಾತಾಡ್ದೇವಪ್ಪ ಅಂದ್ರ ಮುಂದಿನ ಜನ್ಮದಾಗ ಗ್ಯಾರಂಟಿ ಮೂಕಾಗಿ ಹುಟ್ಟುತ್ತೇವೆ. ಅದಕ್ಕೆ ನಾವೆಲ್ಲರೂ ಕೂಡ ಒಳ್ಳೆಯ ಮಾತುಗಳನ್ನ ಆಡೋಣ ಅಂತ ಹೇಳ್ತಾ, ಸೂರ್ಯೋದಯದ ಮುಂಚೆ ಪ್ರತಿದಿನ ಎಲ್ಲ ಲಿಂಗ ಮಹಾರಾಜರು ಏಳ್ತಿದ್ರು. ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರ ಕಮರಿ ಮಠದೊಳಗೆ ಎದ್ದು ಪ್ರಾಂಗಣವನ್ನು ಗುಡಿಸಿ ಎಲ್ಲ ಸ್ವಚ್ಛ ಮಾಡಿ ದನಕರಗಳಿಗೆ ಹೊಟ್ಟು ಹಾಕಿ ಅವ್ರ ಕಾಲಂದ ಅವ್ರ ಕಾಲಂದೆಲ್ಲ ಕಸ ಬಳದು ಅವ್ರ ಮೈ ತಿಕ್ಕಿ ಮಠದ ಹೊಲಗಳ ಕಾರ್ಯವನ್ನು ಮಾಡ್ತಿದ್ದ. ಕರ್ಕಿ ಕಡಿತಿದ್ದ, ಹೊಲದೊಳಗ ಕಳೆ ಕೀಳ್ತಿದ್ದ, ಹರಗುತ್ತಿದ್ದ, ರಂಟೆ ಹೊಡಿತಿದ್ದ, ಬಿತ್ತುದು ಕೆಲಸನು ಮಾಡ್ತಿದ್ದ. ಈ ಒಂದು ಪ್ರಸಂಗದಲ್ಲಿ ಎಲ್ಲರಿಗೂ ಕೂಡ ಒಂದೊಂದು ಚಟ ಇರುವಂತೆ ಯಲ್ಲಪ್ಪ ಮಹಾರಾಜರಿಗೆ ದುಡಿಮೆಯೇ ಒಂದು ಚಟ ಇತ್ತು. ಪರಿಶ್ರಮದಿಂದ ಪ್ರತಿದಿನ ಬಿಡುವಿಲ್ಲದೆ ಆ ಕಮರಿ ಮಠದಲ್ಲಿ ಪ್ರತಿಯೊಂದು ಕೆಲಸವನ್ನು ಯಲ್ಲಪ್ಪ ಮಹಾರಾಜರು ಮಾಡ್ಕೋತ ಹೊಂಟಾಗ ಆಗೀಗ ಅವರು ಮನಸ್ಸಿನೊಳಗ ಹದರಿ ಖಾಜಾನನ್ನ ನೆನೆಸ್ತಿದ್ರು. ಆ ಶಿಷ್ಯಂದ್ರೆಲ್ಲ ಕೇಳಿ ಇವ್ರ ಗುರು ಖಾಜಾನೇ ಇರ್ಬೇಕಂತ ಹೇಳಿ ಮನಸ್ಸಿನಾಗ ತಿಳ್ಕೊತಾರ. ಆದ್ರೆ ನಿಜವಾಗಲೂ ಗುರುವಿನನ್ನು ಹುಡುಕ್ಯಾಡುಗೋಸ್ಕರವಾಗಿ ಯಲ್ಲಪ್ಪ ಮಹಾರಾಜರು ಆ ಲಚ್ಚಾಣ ಸಿದ್ಧಲಿಂಗ ಮಹಾರಾಜರ ಮಠಕ್ಕೆ ಬಂದಿರ್ತಾರೆ. ನೀನು ಖಾಜಾನನ್ನು ಯಾಕೆ ಸ್ಮರಿಸ್ತೀ ಅಂತ ಹೇಳಿ ಕೇಳ್ತಾರೆ. ಅವಾಗ ಖಾಜಾರೇ ನಿನ್ನ ಮೋಕ್ಷ ಗುರು ಆಗಿದ್ದರೆ, ಅಲ್ಲ ತಂದೆ, ಅವ್ರು ನನ್ನ ಗುರು ಅಲ್ಲ, ಅವರು ಇಲ್ಲಿ ಹೋಗಂತ ಹೇಳ್ದವ್ರು ಅವರೇ ಅಂತ ಹೇಳಿ ಯಲ್ಲಪ್ಪ ಮಹಾರಾಜರು ಸಿದ್ಧಲಿಂಗ ಮಹಾರಾಜರಿಗೆ ಹೇಳ್ತಾರೆ. ಇನ್ನುಳಿದ ಶಿಷ್ಯರಿಗೆಲ್ಲ ಅವಾಗ ಸಂಶಯ ನಿರ್ವಾರಣೆ ಆಗ್ತದೆ. ನೋಡಿ, ಮನುಷ್ಯಾಗ ಸಾವು ಬರ್ಬೇಕಾರೆ ಸಂಶಯ ಬರಬಾರ್ದು ಅಂತ. When the doubt is come in front door, faith is got back door ಅಂತ. ಸಂಶಯ ಅನ್ನೋದು ಮುಂಬಾಗಲ್ಲೇ ಬತ್ತಪ್ಪ ಅಂದ್ರ ನಂಬಿಕೆ ಅನ್ನೋದು ಹಿಂಬಾಗಲ್ಲೇ ಹೋಗಿ ಬರ್ತದ. ಆದ್ದರಿಂದ ಯಾವುದೇ ಕಾರಣಕ್ಕೂ ನಾವು ಸಂಶಯನ್ನ ಪಡಬಾರದು. ಅವರ ಸಂಶಯವನ್ನ ನಿವಾರಣೆ ಮಾಡುವೋಸ್ಕರವಾಗಿ ಸಿದ್ಧಲಿಂಗ ಮಹಾರಾಜರು ಇಂಡಿ ತಾಲೂಕಿನೊಳಗ ಒಂದು ಸಲ ಭಯಾನಕ ಬರಗಾಲ ಬೀಳ್ತದ. ಒಟ್ಟ ಮಳೆ ಆಗುವುದಿಲ್ಲ. ದನ ಕರಗಳು ನೀರಿಗಾಗಿ ಹವಣಿಸಿರ್ತಾವ. ಆ ಸಮಯದಲ್ಲಿ ಸಿದ್ಧಲಿಂಗ ಮಹಾರಾಜರು ಹೊಲದ ಬೆಳೆಗಳೆಲ್ಲ ಒಣಗಿ ಹೊಂಟಿರ್ತಾವ.
ಒಂದು ಬಾವಿ ತೆಗೆಸಿ ಬರಗಾಲದಿಂದ ಮುಕ್ತವಾಗಬೇಕಂತ ಹೇಳಿ ಒಂದು ಉಪಾಯ ಮಾಡ್ತಾರ. ಅದಕ್ಕಾಗಿ ಯಲ್ಲಪ್ಪನನ್ನ ಕರೀತಾರ. ಯಲ್ಲಪ್ಪ, ಇದೊಂದು ಜಾಗ ಐತಲ್ಲ, ಇದು ಒಳ್ಳೆ ಜಾಗ ಐತಿ, ಇಲ್ಲಿ ಒಳ್ಳೆ ನೀರ್ ಬರ್ತಾವ, ಇಲ್ಲಿ ಎಲ್ಲಾರು ಕೂಡಿ ಒಂದು ಬಾವಿ ತೆಗೀರಪ್ಪ, ಯಾಕ ಬರಗಾಲ ಬೀಳಂಗ್ ಕಾಣ್ತದ, ಈ ಸಲ ಒಟ್ಟ ಮಳಿ ಆಗಂಗ್ ಕಾಣಂಗಿಲ್ಲ, ಆದ್ದರಿಂದ ಎಲ್ಲಾ ಬೆಳಿ ಬೆಳಿ ಎಲ್ಲ ಒಣಗ್ಲಾಕತ್ಯಾವ, ದನಕರಗಳಿಗೆ ನೀರಿನ ಕೊರತೆ ಅದ, ಆದ್ದರಿಂದ ನೀವೆಲ್ಲಾರು ಶಿಷ್ಯಂದ್ರೆಲ್ಲಾರು ಕೂಡಿ ಇಲ್ಲೊಂದು ಬಾವಿ ತೆಗೀರಿ ಅಂತ ಹೇಳಿ ಆದೇಶ ಮಾಡ್ತಾರ. ಮರುದಿನದಿಂದಲೇ ಬಾವಿ ತೆಗೆಯುವ ಕೆಲಸ ಪ್ರಾರಂಭವಾಗ್ತದೆ. ಎಲ್ಲ ಶಿಷ್ಯರನ್ನ ಕೂಡಿಕೊಂಡು ಯಲ್ಲಪ್ಪ ಮಹಾರಾಜರೇ ಮುಂದಾಳತ್ವವನ್ನು ವಹಿಸಿ ಆ ಮಣ್ಣ ಹಡ್ಡದು ಮತ್ತ ತುಂಬುದು ಹೊರಸುದು ಅವರೇ ಮಾಡ್ತಿರ್ತಾರ. ಇನ್ನುಳಿದ ಶಿಷ್ಯಂದ್ರೆಲ್ಲ ಆ ಮಣ್ಣನ್ನು ತೆಗೆದ ಮ್ಯಾಲ ಸುರುವಂತ ಕೆಲಸವನ್ನು ಮಾಡ್ತಿರ್ತಾರ. ಸಿದ್ಧಲಿಂಗ ಮಹಾರಾಜರು ಆಗೀಗ ಬಂದು ಬಾವಿ ಎಷ್ಟಾಗ್ಯದ, ನೀರು ಬಂದವೇನು ಅಂತ ಹೇಳಿ ವೀಕ್ಷಣೆ ಮಾಡ್ತಿರ್ತಾರ. ಸುಮಾರು ದಿನಗಳವರೆಗೆ ಬಾವಿ ಕಾರ್ಯ ನಡೀತದ. ಬಹಳ ಗುಮ್ ಹೋತದ ಖರೆ, ಆದ್ರ ನೀರ ಒಟ್ಟ ಬರಲ್ಲು, ನೀರು ಬರ್ಲಿಲ್ಲ. ಬಾವಿ ಕೆಲಸ ನಿಲ್ಲಿಸಿ ಬಿಡೋಣ ಅಂತ ಹೇಳಿ ಎಲ್ಲಾ ಶಿಷ್ಯಂದ್ರು ಎಲ್ಲಾ ಶಿಷ್ಯಂದ್ರು ತೀರ್ಮಾನಕ್ಕೆ ಬರ್ತಾರ. ಎಷ್ಟು ಗುಮ್ ಹೊಡೆದೆವು, ಎಷ್ಟು ತ್ರಾಸ್ ತೊಗೊಂಡೆವು ಖರೆ ನೀರು ಬರಲ್ಲು, ಅದಕ್ಕ ಇಲ್ಲಿಗೆ ಇದನ್ನ ನಿಲ್ಲಿಸಿ ಬಿಡೋಣ ಅಂತ ಹೇಳಿ ತೀರ್ಮಾನ ಮಾಡ್ತಾರ. ಸಿದ್ಧಲಿಂಗರು ಮತ್ತೆ ಕೇಳ್ತಾರ, ಏ ತಮ್ಮ, ಇಲ್ಲಿ ಬಾಳ ಗದ್ದಲ್ ಮಾಡ್ಲಕತ್ತೀರಿ ಯಾಕೋ, ಏನ್ ಕೆಲಸ ಇದ್ರೆ ಹೇಳ್ರಿ, ಮತ್ತೆ ಹೇಳೋಣತ್ತಿಲ್ಲ ಯಾರು. ಆ ವಯಸ್ಸು ಹಂಗಿರ್ತದ, ಏನು ಮಾಡ್ಲಕ್ ಆಗಂಗಿಲ್ಲ. ಏನಪ್ಪಾ ನೀರು ಬರಂಗಿಲ್ಲ, ಎಲ್ಲಾರು ನಿಲ್ಸೋನಲ್ಲಕತ್ತಾರ, ಎಲ್ಲಪ್ಪ ಹೆಂಗ್ ಮಾಡೋದು ಅಂದಾಗ, ಯಪ್ಪ ನಿಲ್ಸೋದು ಬೇಡ ತಂದೆ, ನಿಮ್ಮ ಬಾಯಿಲೆ ಯಾವಾಗ ಬಂದದಂದ್ರ ನಾ ಬಾಯಿ ತೆಗಿದೆ ಅಂತ ಹೇಳಿ ಅಂದಾಗ ಇನ್ನುಳಿದ ಶಿಷ್ಯರೆಲ್ಲರೂ ಕೂಡ ಎಲ್ಲಪ್ಪನ ಮ್ಯಾಲ ಸಿಟ್ಟಿಗೇಳ್ತಾರ. ನಾವೆಲ್ಲಾರು ಬಿಡ್ಬೇಕಂತ ಮಾಡು, ಇವ ಎಲ್ಲಪ್ಪ ಬಿಡೋಲಾಗ್ಯಾನಲ್ಲ ಬಾವಿ ತೆಗಿಯೋ ಕೆಲಸ ಅಂತ ಹೇಳಿ. ಗುರುಗಳು ಇದನ್ನು ಅರಿತು ಕೆಲಸವನ್ನು ಮುಂದುವರಿಸಲು ಹೇಳ್ತಾರ. ಕೆಲಸ ಮುಂದುವರಿತದ. ಹದಿನೈದು ದಿನಗಳಾತವ, ಮತ್ ಹದಿನೈದು ದಿನ ಆದರೂ ಕೂಡ ಅಖಂಡ ಒಂದು ಕಲ್ಲ ಪಡಿ ಎದ್ದು ಬಿಡ್ತದ. ಒಟ್ಟ ನೀರ ಬರೋಲ್ಲತ್ತವ, ಪೂರ್ತಿ ಒಂದು ತಳಕ್ ಹತ್ತಿ ಒಂದು ಏಕ ಪಡಿ ಕಲ್ಲಿನ ಪಡಿ ಬಂದು ಬಿಡ್ತದ. ಒಂದು ಸ್ವಲ್ಪ ಸಹಿತ ನೀರಿನ ತೇವ ಕಾಣಿಸಲ್ದು. ಎಲ್ಲಾ ಶಿಷ್ಯಂದ್ರು ಕೂಡ ತೀರ್ಮಾನ ಮಾಡಿಬಿಡ್ತಾರ, ಇನ್ನೇನ್ ನಮ್ಮ ಕೈಲಿ ಆಗಂಗಿಲ್ಲಪ್ಪ ಅಂತ ಹೇಳಿ. ಅವಾಗ ಮಠದ ಬಳಗದವರೆಲ್ಲ ಕೂಡ ಕೆಲಸ ನಿಲ್ಲಿಸುವ ನಿರ್ಧಾರ ಮಾಡಿಬಿಡ್ತಾರೆ. ಸಿದ್ಧಲಿಂಗರು ಮತ್ತೆ ಯಲ್ಲಪ್ಪನನ್ನ ವಿಚಾರ ಮಾಡ್ತಾರೆ. ಅವಾಗ ಯಲ್ಲಪ್ಪ ನಿಲ್ಲಿಸುವುದು ಬೇಡ ಅಂತ ಹೇಳ್ತಾನೆ. ಯಾಕಂದ್ರ ಗುರುವಿನ ಮಾತಿನ ಮೇಲೆ ಅಷ್ಟು ಅಚಲವಾದ ನಂಬಿಕೆ, ಗುರು ತೋರಿಸಿದ ಜಾಗದಾಗ ನೀರು ಬಂದೇ ಬರ್ತಾವ ಅಂತ ಹೇಳಿ ಅಚಲವಾದ ನಂಬಿಕೆ ಯಲ್ಲಪ್ಪ ಮಹಾರಾಜರಿಗೆ ಇರ್ತದ.
ಎಡಪಂಕ್ತಿಯರು ಅಂದ್ರೆ ಇವನ ವಿರುದ್ಧ ಮಾತಾಡೋರು ಎಲ್ಲಪ್ಪನ ಮೇಲೆ ಬಹಳ ಸಿಟ್ಟಾಗ್ತಾರ. ನಾವು ಬ್ಯಾಡ ಅಂತೀವಿ, ಇವ ತೆಗಿತನಂತಾನಂತ ಹೇಳಿ. ಸಿದ್ಧಲಿಂಗರ ಬಗ್ಗೆಯೂ ಕೂಡ ಮನಸ್ಸಿನೊಳಗೆ ಗೊಣಗ್ತಾರ, ಇವ ಹೆಚ್ಚಿನ ಗುರು ಆದಪ್ಪ ನಮಗ ಅಂತ ಹೇಳಿ ಬೈತಾರ ಮನಸ್ಸಿನೊಳಗೆ. ಆದ್ರೂ ಕೂಡ ಅಖಂಡ ಕಲ್ಲಿನ ಹಾಸಿಗೆ ಬಂದಿದೆ ಎಂದಾಗ ನೀರು ಹೇಗೆ ಸಿಕ್ಕೀತು? ಆದಾಗ್ಯೂ ಕುಡಿಯುವುದಂದ್ರೆ ಕಡಿಯುವುದಂದ್ರೆ ಮೂರ್ಖತನ, ಇಂಥ ಬಂಡಿ ಒಡಿದಂದ್ರೆ ಮೂರ್ಖತನ, ಇನ್ನೇನ್ ನೀರು ಬರ್ತಾವ ಅಂತ ಹೇಳಿ ಎಲ್ಲಾರು ಮಾತನಾಡ್ತಾರ. ಗುರುಗಳಿಗೆ ಕೆಟ್ಟ ಹೆಸರು ತರಲು ನಾನು ಒಪ್ಪುವುದಿಲ್ಲ ಅಂತ ಹೇಳಿ ಯಲ್ಲಪ್ಪ ಮಹಾರಾಜರು, ನೀವು ಯಾರೂ ಬರಬೇಡ್ರಿ, ನಾ ಒಬ್ಬನೇ ತೆಗಿತೀನಿ ಅಂತ ಹೇಳಿ ಅವರಿಗೆ ಒಂದು ಚಾಲೆಂಜ್ ಮಾಡ್ತಾರೆ ಯಲ್ಲಪ್ಪ ಮಹಾರಾಜರು. ಸಿದ್ಧಲಿಂಗರು ನಗುತ್ತಲೇ ಇದ್ದರು. ಸಾಯಂಕಾಲ ಆಗುತ್ತಾ ಬಂತು, ಹೊತ್ತು ಮುಳುಗ್ಲಾಕ್ ಬಂದಿತ್ತು. ಎಲ್ಲರೂ ಕೂಡ ಮಠಕ್ಕೆ ಮರಳ್ತಾರ. ಮರುದಿನ ಯಲ್ಲಪ್ಪರ ಮಹಾರಾಜರು ಒಬ್ಬರೇ ಹೋಗಿ ಕೆಲಸಕ್ಕೆ ಬಂದು ಮುಂಜಾನೆ ಎಂಟಕ್ಕೆ ಪ್ರಾರಂಭ ಮಾಡ್ತಾರ. ಸಂಜೆ ಮೂರರ ತನ ಒಂದು ಸುರಂಗ ಕುಣಿ ಹೊಡೆದು ಸುರಂಗ ಕಟ್ತಾರ. ಆ ಸುರಂಗ ಕಟ್ಟಿ ಮೂರು ಗಂಟೆಗೆ ಅದನ್ನ ಮ್ಯಾಲ ಬಂದ ಹಾರಿಸ್ತಾರ. ಢಮ್ ಅಂತ ಹೇಳಿ ಸಪ್ಪಳ ಆಗ್ತದ. ಆದಾಗ ಹಾರಿದ ತಕ್ಷಣ ಬಂದು ನೋಡ್ತಾನ, ಬುಗ್ಗೆ ಬುಗ್ಗೆಯಾಗಿ ನೀರು ಮ್ಯಾಲ ಚಿಮ್ಮಲಕತ್ತದ. ನೋಡ್ತಾನ, ಆನಂದ ಆಗ್ತದ. ಯಾರೂ ಬರ್ಲಾರ್ದಾಗ ಚಿಮ್ಮಲಕತ್ತದ ನೀರ. ಆ ಒಂದು ಕಲ್ಲು ಪಡಿ ಹೊಡೆದ ತಕ್ಷಣ ಬಂದು ಹೊಡ್ಕೋತ ಬರ್ತಾನ. ಬಂದು ಗುರು ಸಿದ್ಧಲಿಂಗ ಮಹಾರಾಜರ ಚರಣಕೆರೆಗೆ, ಯಪ್ಪ ಬಾವಿ ಒಳಗೆ ನೀರು ಬಂತ ಯಪ್ಪ ಅಂತ ಹೇಳಿ ಖುಷಿಯಿಂದ ಹೇಳಿದಾಗ ಸಿದ್ಧಲಿಂಗರು, ಭಲೆ ಎಲ್ಲಪ್ಪ ನೀನು ಎಲ್ಲರ ಅಪ್ಪನಾದಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾರ, ಬೆನ್ನು ಚಪ್ಪರಿಸ್ತಾರ. ಯಲ್ಲಪ್ಪ ಮಹಾರಾಜರು ಮನಸ್ಸು ಮಾಡಿ ಎಲ್ಲಾರು ನೀರು ಬರಂಗಿಲ್ಲ ಅಂದಲ್ಲಿ ನೀರು ಬರೆಸುವಂತ ಒಂದು ಮಹತ್ತರ ಪವಾಡವನ್ನ ಮಾಡಿ, ಇದು ಒಂದು ಪರೀಕ್ಷೆ ಆಗಿತ್ತು. ಇವ ಗಟ್ಟಿ ಅದಾನೋ ಇಲ್ಲೋ, ನನ್ನ ಮಾತಿನ ಮೇಲೆ ನಂಬಿಕೆ ಐತೋ ಇಲ್ಲೋ ಅಂತ ಹೇಳಿ ಆ ಗುರು ಸಿದ್ಧಲಿಂಗ ಮಹಾರಾಜರು ಪರೀಕ್ಷೆ ಮಾಡ್ತಾರ. ಪರೀಕ್ಷೆಯೊಳಗ ಯಲ್ಲಪ್ಪ ಮಹಾರಾಜರು ಪಾಸ್ ಆಗ್ತಾರ. ಬಾವಿ ನಿರ್ಮಾಣ ಒಂದು ತರ ಪರೀಕ್ಷೆ ಆಯ್ತು. ಅವರು ಮಠಕ್ಕೆ ಬಂದ ಎಂಟು ವರ್ಷ ಆಗಿತ್ತು. ಲಚ್ಚಾಣ ಸಿದ್ಧಲಿಂಗ ಮಹಾರಾಜರ ಮಠಕ್ಕೆ ಯಲ್ಲಪ್ಪ ಮಹಾರಾಜರು ಹೋಗಿ ಎಂಟು ವರ್ಷ ಆದ್ಮೇಲೆ ಇನ್ನೊಂದು ಮಹತ್ವದ ಪರೀಕ್ಷೆ ಮಾಡ್ತಾರೆ. ಅವರಿಗೆ ದೀಕ್ಷಾ ಕೊಡೋಕ್ಕಿಂತ ಮೊದಲ ಇನ್ನೊಂದು ಮಹತ್ವವಾದಂತ ಪರೀಕ್ಷೆ ಏನ್ ಮಾಡ್ತಾರಪ್ಪ ಅಂದ್ರ ಅದು ಸಜೀವ ಸಮಾಧಿ. ಸಜೀವ ಸಮಾಧಿ ಅಂದ್ರ ಮೂರು ದಿವಸ ಮಣ್ಣೊಳಗ ಎದ್ದು ಅವ್ರು ಎದ್ದು ಬರುವಂತಹ ಪವಾಡವನ್ನ ಮಾಡ್ತಾರೆ.
ಎಲ್ಲಾ ಶಿಷ್ಯಂದ್ರು ಕೂಡಿ ಯಾರಾದ್ರೂ ಮೂರು ದಿವಸ ಮಣ್ಣಾಗಿರ್ತೀರಿ ಅಂದಾಗ ಯಾರೂ ಒಪ್ಪಂಗಿಲ್ಲ, ನಮ್ಮ ಕಡೆ ಆಗಂಗಿಲ್ಲ, ನಿಮ್ಮ ಕಡೆ ಆಗಂಗಿಲ್ಲ ಅಂತ ಹೇಳಿ ಅಂದಾಗ ಎಲ್ಲಪ್ಪ ಮಾರಿದ್ರು, ಯಪ್ಪ ನಿನ್ನ ದಯ ಇದ್ರ ನಾ ಕುಂಡ್ರತ್ನ ಅಂತ ಹೇಳ್ತಾರ. ಇಷ್ಟು ಕುಣಿ ತೆಗೆದು ಎಲ್ಲಪ್ಪ ಮಹಾರಾಜರನ್ನ ಕುಂಡ್ರಿಸಿ ಮ್ಯಾಲ್ ತುಂಬಾ ಮಣ್ಣು ಮುಚ್ಚಿ ಬಿಡ್ತಾರ. ಮೂರು ದಿನತನ ಒಳಗ ಸಿದ್ಧಲಿಂಗ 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 ಅನ್ಕೋತ ಎಲ್ಲಪ್ಪ ಮಹಾರಾಜರು ಕುಂಡಿರ್ತಾರ. ಮೂರನೇ ದಿವಸ ಆ ಶಿಷ್ಯನ ಭಕ್ತಿ ಸಂಪೂರ್ಣವಾಗಿ ಪರಿಪೂರ್ಣವಾಗಿರ್ತದ. ಯಲ್ಲಪ್ಪ ಮಹಾರಾಜರನ್ನ ಆ ಕುಣಿ ತೆಗೆದ ಬಳಕ ಒಳಗ ಎಲ್ಲಾ ಲಿಂಗ ಸಿದ್ಧಲಿಂಗ ಸಿದ್ಧಲಿಂಗ ಅಂತ ಹೇಳಿ ಎದ್ದು ಬರ್ತಾರ ಕುಣಿ ಒಳಗಿಂದ.
ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾರಾಜ ಕಿ.
ನಿನ್ನಲ್ಲಿಯೇ ಲಿಂಗ ಆಗ್ಯದ, ಇವತ್ತು ನೀನು ಎಲ್ಲಪ್ಪಲ್ಲ, ಎಲ್ಲಾ ಲಿಂಗಗಳು ನಿನ್ನಲ್ಲಿ ಅದಾವ ಅಂತ ಹೇಳಿ ಅವತ್ತು ಗುರು ಎಲ್ಲಾ ಲಿಂಗ ಅಂತಕ್ಕಂಥ ನಾಮಕರಣವನ್ನು ಮಾಡ್ತಾರ ಶಿಷ್ಯನಿಗೆ ಎಲ್ಲಾ ಲಿಂಗ ಅಂತ ಹೇಳಿ.
ಯಲ್ಲಾಲಿಂಗೇಶ ಬಾರಯ್ಯ ಶರಣ, ಶಿವಲೀಲಾವೇಶ ತೋರಯ್ಯ ಕರುಣ. ಯಲ್ಲಾಲಿಂಗೇಶ ಬಾರಯ್ಯ ಶರಣ, ಶಿವಲೀಲಾವೇಶ ತೋರಯ್ಯ ಕರುಣ. ಮಾಡುವೆ ನಿಮ್ಮ ಸ್ಮರಣ, ಇರಲಿ ಅಂತ ಕರುಣ. ಮಾಡುವೆ ನಿಮ್ಮ ಸ್ಮರಣ, ಇರಲಿ ಅಂತ ಕರುಣ. ಯಲ್ಲಾಲಿಂಗೇಶ ಬಾರಯ್ಯ ಶರಣ. ಕಣ್ಣಿ ಮಿರಗಿಯಲ್ಲಿ ಜನಸಿ ಮುಗು ಕಣ್ಣಿ ಮಿರಗಿಯಲ್ಲಿ ಜನಸಿ ಮುಗುಳ ಕೋಡದಲ್ಲಿ ನೆಲೆಸಿ, ಜ್ಞಾನದ ಹೊಳೆಯ ಹರಿಸಿ ನೀ ಮೆರೆದ ದೇವನೆನಿಸಿ. ಜ್ಞಾನದ ಹೊಳೆಯ ಹರಿಸಿ ನೀ ಮೆರೆದ ದೇವನೆನಿಸಿ, ನೀ ಮೆರೆದ ದೇವನೆನಿಸಿ. ಯಲ್ಲಾಲಿಂಗೇಶ ಬಾರಯ್ಯ ಶರಣ, ಶಿವಲೀಲಾವೇಶ ತೋರಯ್ಯ ಕರುಣ. ಮಾಡುವೆ ನಿಮ್ಮ ಸ್ಮರಣ, ಇರಲಿ ಅಂತ ಕರುಣ. ಮಾಡುವೆ ನಿಮ್ಮ ಸ್ಮರಣ, ಇರಲಿ ಅಂತ ಕರುಣ. ಯಲ್ಲಾಲಿಂಗೇಶ ಬಾರಯ್ಯ ಶರಣ. ದೀನ ಸಂಸಾರ ತ್ಯಜಿಸಿ ಸಿದ್ಧಲಿಂಗನಾಮವ ಜಪಿಸಿ, ಸಂಸಾರ ತ್ಯಜಿಸಿ ಸಿದ್ಧಲಿಂಗ ನಾಮವ ಜಪಿಸಿ, ಭೋಗ ಭಾಗ್ಯ ದೂರವಿರಿಸಿ, ಭೋಗ ಭಾಗ್ಯ ದೂರವಿರಿಸಿ, ಭೋಗ ಭಾಗ್ಯ ದೂರವಿರಿಸಿ, ವೈರಾಗ್ಯ ನಿಧಿಯೆಂದೆನಿಸಿ, ವೈರಾಗ್ಯ ನಿಧಿಯೆಂದೆನಿಸಿ, ವೈರಾಗ್ಯ ನಿಧಿಯೆಂದೆನಿಸಿ, ಯಲ್ಲಾಲಿಂಗೇಶ ಬಾರಯ್ಯ ಶರಣ, ಶಿವಲೀಲಾವೇಶ ತೋರಯ್ಯ ಕರುಣ, ಮಾಡುವೆ ನಿಮ್ಮ ಸ್ಮರಣ, ಇರಲಿ ಅಂತ ಕರುಣ, ಮಾಡುವೆ ನಿಮ್ಮ ಸ್ಮರಣ, ಇರಲಿ ಅಂತ ಕರುಣ, ಯಲ್ಲಾಲಿಂಗೇಶ ಬಾರಯ್ಯ ಶರಣ.